Hi
నువ్వే అనబెల మూడు భాగం చూసుకో.
hi
ఇందాక చెప్పినట్టే నిన్ను చంపి ఈ మహల్ని మా తాతగారికి అప్పగిస్తాను.
hi. ಇವತ್ತು ನನ್ನ ಚಾನಲಲ್ಲಿ ಸೆವೆಂಟಿ ತ್ರೀ members ನನ್ನ ಫ್ಯಾಮಿಲಿ ಇದ್ದಾರೆ ಯೂಟ್ಯೂಬಲ್ಲಿ. ಸೆಲೆಬ್ರೇಷನ್ ಇವತ್ತು, ಹಾಗಾಗಿ ಲೈವ್ ಬಂದಿದ್ದೀನಿ.
ఎవరు?
ಎಸ್ ಪಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿದವ್ರಿಗೆಲ್ಲ
ఎందుకు?
ತುಂಬ ತುಂಬ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಯಾರ್ಯಾರಿದ್ದೀರಾ ಲೈವಲ್ಲಿ ಫ್ರೆಂಡ್ಸ್, ಯಾರ್ಯಾರಿದ್ದೀರ ಲೈವಲ್ಲಿ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ಖುಷಿಯಾಗಿದೆ, ಸೆವೆಂಟಿ ತ್ರೀ members ಆಗಿದ್ದಾರೆ ಅಂಥೇಳಿ ಒಂದು ಸೆಲೆಬ್ರೇಷನ್ ಇರಲಿ ಅಂತ ಇವತ್ತು ಲೈವ್ ಬಂದಿರೋದು. ನೋಡಿ, ಒಂದು ಲಕ್ಕಿ ಪ್ಲ್ಯಾಂಟ್ ಮೂಲಕ ಲೈವ್ ಬಂದಿದ್ದೀನಿ. ಲಕ್ಕಿ ಪ್ಲ್ಯಾಂಟ್ ಎಲ್ಲರಿಗೂ ಲಕ್ಕಿ ತರಲಿ, ನಮಗೂ ಸಹ ಲಕ್ಕಿಯೆಸ್ಟ್ ಆಗಿರಲಿ ಅಂತೇಳಿ ಲೈವ್ ಬಂದಿರೋದು. ಲೈವ್ ಯಾರ್ಯಾರು ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.
ಹದಿಮೂರು ಹನ್ನೆರಡು ಹದಿನಾಲ್ಕು ಹದಿಮೂರು ಹದಿನಾರು ಹದಿನೇಳು
ಯಾರ್ಯಾರಿದ್ದೀರಾ ಒಂದು ಮೆಸೇಜ್ ಮಾಡಿ. ಹಾಯ್,
ನಾಲ್ಕು ಒಂದು ಎರಡು ಮೂರು ನಾಲ್ಕು
ಲೈವ್ ಯಾರಿದ್ದೀರಾ
ಮೂರೇ ಬಿಟ್ಟು
ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೆ. ಫಸ್ಟ್ ಲೈವು ನನಗೂ ಒಂದು ಕ್ಲಾರಿಟಿ ಇರುತ್ತಲ್ವಾ, ಯಾರ್ಯಾರು ಇದ್ದಾರಾ ನನ್ನ ಚಾನಲ್, ಅಂದರೆ ನನ್ನ ವಿಡಿಯೋ ಯಾರು ನೋಡ್ತಿದ್ದೀರಾ, ನನ್ನ ಚಾನಲಲ್ಲಿ ಯಾರು ಎಂಟ್ರಿ ಆಗಿದ್ದೀರಾ, ಒಂದು ಖುಷಿ ಇರುತ್ತೆ. ಹಾಗಾಗಿ ಯಾರು ಎಂಟ್ರಿ ಆದರೂ ಒಂದು ಮೆಸೇಜ್, ಒಂದು ಲೈಕ್ ಕೊಡಿ.
ಇಲ್ಲಿಗೆ ತಾನೆ?
ಯಾರಿದ್ದೀರಾ ಗೊತ್ತಾಗುತ್ತೆ ನನಗೂ. ಫ್ರೆಂಡ್ಸ್ ಯಾರಿದ್ದೀರಾ ಅಂತ. ಹಾಯ್, ಒಂದು ಲೈಕ್ ಮಾಡಿ.
ಫ್ರೆಂಡ್ಸ್ ಯಾರಿದ್ದೀರಾ ನೋಡಿ, ಯಾರು ಒಂದು ರಿಪ್ಲೈ ಮಾಡ್ತಾ ಇಲ್ಲ. ಹಾಂ, ಗೊತ್ತಾಗ್ತಾ ಇಲ್ಲ ನನಗೆ. ಹ್ಞೂ
ఇంత దూరం వచ్చావురా, కొంచెం దిగి లోపలికి
ಆದಷ್ಟು ಫಸ್ಟ್ ಲೈವ್ ಅಲ್ವಾ, ಹಾಗಾಗಿ ನಾನು
నేను సెల్లతో నుంచి మర్చిపోవచ్చేమో కానీ
ಹಾಯ್ ರಮೇಶ್ ನಿಖಿಲ್ ಹಾಯ್ ಹೇಳ್ತಾರೆ.
ಏಳು ಅಷ್ಟೇ.
ఆలోచించు, ఆమె మనకంటే బెటర్.
ಹಾಯ್
ಒಂದು
ನನ್ನ ಫ್ರೆಂಡ್ ರಮೇಶ್ ನಿಖಿಲ್. ಹ್ಞೂ ಹಾಯ್, ಯಾರಿದ್ದೀರಾ?
మంకీగా నువ్వు
ಲೈಕ್ ಮಾಡಿ,
యాంగిల్లో ఆలోచిస్తావు, నేను ఆమెతో నాకు రొమాంటిక్ యాంగిల్లో మూసుకొని
ಲೈಕ್ಸ್ ಕೊಡಿ. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದಷ್ಟು ನಂಗೆ ಸಪೋರ್ಟ್ ಮಾಡಿ,
మీరే కదా వెళ్ళి మాట్లాడాలి, నన్ను ఎందుకు వెళ్ళమంటున్నారు?
ಸಪೋರ್ಟ್ ಮಾಡಿ ನನಗೆ ಅಂಥೇಳಿ ನೋಡಿ.
ఇలా బాస్గా ఉండి అసిస్టెంట్ నేను చూడమంటున్నారు, ఇదేమైనా న్యాయంగా ఉందండి?
ಲೈಕ್ಸ್ ಕೊಡಿ, ಗೊತ್ತಾಗುತ್ತೆ ನಮಗೆ.
ప్రాక్టికల్గా ఒక క్వశ్చన్ అడిగితే ఆన్సర్ చెప్పడం తెలియదు, వస్తే అర్థంగా మనుషులు తిడతారు. ఇప్పుడు నేను ఏం చేసి చావాలి? పెళ్లి చావాలంటే
ಸಪೋರ್ಟ್ ಮಾಡಿ ದಯವಿಟ್ಟು, ಯಾರ್ಯಾರು ಇದ್ದೀರಾ ಅಂಥೇಳಿ.
ఏంటి ప్రెషర్?
ಒಂದು ಎಂಟು
ఏంటి ప్రాబ్లం?
ಹಾಯ್.
నీకు ఇక్కడ పని వెళ్ళిపో.